ಹಾಯ್ ಫ್ರೆಂಡ್ಸ್, ಇವತ್ತು ವಿಡಿಯೋ ಏನಪ್ಪ ಅಂದರೆ, ಹಂಗೆ ಸಂಡೇ ಬೇಜಾರಾಗ್ತಾಯಿತ್ತು, ಎಲ್ಲಪ್ಪ ಟೈಮ್ ಪಾಸ್ ಮಾಡೋ ಅಂದರೆ ಸ್ವಿಮ್ಮಿಂಗ್ ಪೂಲ್ಗೆ ಕರ್ಕೊಂಡು ಹೋದ್ರು ನಮ್ಮ ಫ್ರೆಂಡು. ಅಲ್ಲಿ ಒನ್ ಅವರ್ ವೆಯ್ಟ್ ಮಾಡಿದ್ ಒನ್ ಅವರ್ ವೆಯ್ಟ್ ಮಾಡಿ ಬಿಡ್ತೀವಿ ಒಳಗಡೆ ಅಂದರು. ಹಾಗೆ ಒನ್ ಅವರ್ ಆದಮೇಲೆ ಬಿಟ್ಟರು. ಹಾಗೆ ಸ್ವಿಮ್ಮಿಂಗ್ ಮಾಡಿದ್ವಿ. ಎಷ್ಟಪ್ಪ ಒನ್ ಅವರಿಗೆ ಅಂದರೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದು ಎಲ್ಲಪ್ಪ ಅಂದರೆ ತುಮಕೂರಿಂದ ಯಲ್ಲಾಪುರ ಮಧುಗಿರಿ ರೋಡಲ್ಲಿ ಬರುತ್ತೆ. ಅಲ್ಲಿಂದ ತುಮಕೂರಿಂದ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ. ಭಾಳ ಚೆನ್ನಾಗಿತ್ತು. ಈ ವಿಡಿಯೋ ಯಾರಪ್ಪ ಶೂಟ್ ಮಾಡಿದ್ದಂದರೆ ಸ್ವಿಮ್ಮಿಂಗ್ ಪೂಲ್ ಇನ್ಚಾರ್ಜು. ಹಾಗೆ ಭಾಳ ದಿವಸ ಆಯಿತು ಸ್ವಿಮ್ಮಿಂಗ್ ಮಾಡಿ, ಇದು ಕೊರೋನಾ ಆದಮೇಲೆ ಮಾಡಿದ್ದು, ಇವಾಗ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಿಮ್ಮಿಂಗ್ ಮಾಡಿಕೊಂಡು ತುಂಬ ಹಂಗೆ ಎಂಜಾಯ್ ಮಾಡಿ ಬಂದ್ವಿ. ಹಾಗೆ ನಮ್ಮ ಅಂಕಲು ಇವರೇ ನಮ್ಮ ಅಂಕಲು. ಹಾಗೆ ಅವರು ಅವ್ರ ಮಗನ ಕರ್ಕೊಂಬಂದಿದ್ರು. ತುಂಬ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡೋರು. ಹಾಗೆ ಆಟ ಆಡ್ಕೊಂಡು ಹಾಗೆ ರಿಟರ್ನ್ ಬಂದ್ವಿ. ನೀವೆಲ್ಲ ಯಾರೆಲ್ಲ ಹೋಗ್ಬೇಕಾ, ಎಂಜಾಯ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಹೋಗಿ ಎಂಜಾಯ್ ಮಾಡಿ. ಈ ತುಮಕೂರು ಭಾಗದಲ್ಲಿ ಭಾಳ ಚೆನ್ನಾಗಿರುತ್ತೆ. ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು. ಹಾಗೆ ನಾನು ಬಂದಿದ್ದೆ, ಹಾಗೆ ರಿಟರ್ನು ಮನೆಗೆ ಬಂದ್ವಿ. ಹಾಗೆ ಬೇಜಾರಾಗಿದ್ದರು ನಮ್ಮ ಫ್ರೆಂಡು. ಯಾಕೋ ಬೇಜಾರಾಗಿದೆಯಾ ಅಂದರೆ, ಹಾಗೆ ಏನೋ ಮನ್ಸಿಗೆ ಬೇಜಾರಂದು, ಆಯ್ತು ಬಾ ಅಂತ ಒಂದು ಪ್ಲೇಸ್ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡೋದೆ. ಎಲ್ಲಪ್ಪ ಅಂದರೆ ತುಮಕೂರಿಂದ ನೆಲಮಂಗ್ಲ ಅನಾಥಾಶ್ರಮಕ್ಕೆ ಕರ್ಕೊಂಡೋದೆ. ಹಾಗೆ ಅದೆಲ್ಲ ನೋಡಿದಾಗ ಅವನು ತುಂಬ ಮನ್ಸು ಸಮಾಧಾನ ಆಯಿತು. ಏನಪ್ಪ ತೋರಿಸ್ತಾ ಇದ್ದೀನಿ ಅಂದರೆ ಇದೇ ಆಶ್ರಮ. ಯಾವುದಪ್ಪ ಇದು ಆಶ್ರಮ ಅಂದರೆ ಜನಧನಿ ಯೋಗೇಶು. ಇದ್ರ ಕಂಪ್ಲೀಟ್ ಡೀಟೇಲ್ಸು ಮುಂದಿನ ವೀಡಿಯೋದಲ್ಲಿ ವಿಡಿಯೋ ಮಾಡ್ತೀನಿ, ಅದೇ ಸಪ್ರೇಟಾಗಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ನಾನು ಮಾಡೋಂಥ ವೀಡಿಯೋಸ್ ನಿಮ್ಗೆ ಸಿಗುತ್ತೆ. ನನ್ನ ಚಾನಲಲ್ಲಿ ಎಲ್ಲ ಹೆಲ್ಪಿಂಗ್ ನೇಚರ್ ವೀಡಿಯೋಸೇ ಸಿಗುತ್ತೆ. ಯಾವುದು ಪ್ರಮೋಟ್ ಮಾಡೋದು ಎಂಥದ್ದು ಇಲ್ಲ. ನಾನು ಇಷ್ಟಪಟ್ಟು ವೀಡಿಯೋ ಮಾಡೋವಂಥದ್ದು. ಪ್ಲೀಸ್.